ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಪಾರ್ಟ್ನರ್, ನಿಮ್ಮ ಲವರ್, ನಿಮ್ಮ ರಿಲೇಷನ್ಶಿಪ್ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಲವ್ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವರ ಸದ್ಯದ ಪರಿಸ್ಥಿತಿ ಏನಿದೆ, ನಿಮ್ಮ ಮೇಲೆ ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಫಸ್ಟು ಈಗ ಅವರು ಸದ್ಯದಲ್ಲಿ ಏನು ಮಾಡ್ತಾ ಇದ್ದಾರೆ? ಸದ್ಯಕ್ಕೆ ಅವರ ತಾಯಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ಅವರು. ಮತ್ತು ಕೆಲವರು ದುಡ್ಡಿನ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಬಂದಿದೆ. ಕೆಲವರು ನಾನು ಒಬ್ಬಂಟಿಯಾಗಿ ಇದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಸ್ವಲ್ಪ ತಾಳ್ಮೆಯಿಂದನೂ ಕೂಡ ನಾನು ಇರಬೇಕು ಅನ್ನೋದ್ರ ಯೋಚನೆ ಮಾಡ್ತಾ ಇದ್ದಾರೆ ಅವರು ಸದ್ಯದಲ್ಲಿ. ನನ್ಗೆ ಯಾಕೆ ನಾವು ಅಂದ್ಕೊಂಡಿರೋದನ್ನು ಮಾಡಿದರೂ ಕೂಡ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಟ್ರಾವೆಲ್ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿರ್ಬೋದು. ಪಾಪು ಬಗ್ಗೆ, ಕೆಲವರು ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರು ತುಂಬ ಮೋಸ ಆಗಿರೋ ಕಾರಣನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ನನಗೆ ಮೋಸ ಆಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು. ಅವ್ರಿಗೂ ಮೋಸ, ನನಗೆ ನಾನೇ ಮೋಸ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಾನು ಮಾಡಿರುವಂಥದ್ದಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ನಾನು ಎಷ್ಟು ಬುದ್ಧಿವಂತ ಆದ್ರೂ ಕೂಡ ನಾನು ಅದಕ್ಕೆ ತಕ್ಕ ಪ್ರತಿಫಲ ಸಿಗಲಿಲ್ಲ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ನಾನೇ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾಯಿದ್ರು. ನನಗೆಲ್ಲ ಗೊತ್ತು, ನನಗೆಲ್ಲ ಮಾಡೋದಕ್ಕೆ ಬರುತ್ತೆ, ಏನು ಮಾಡಿದರೂ ನಾನು ಸಕ್ಸಸ್ಸನ್ನು ತಗೋಬೋದು, ನನಗೆ ಎಲ್ಲ ಗೊತ್ತಿರುವಂಥದ್ದು, ಎಲ್ಲ ಅಂದರೆ ಎಲ್ಲ ಅಥಾರಿಟಿನೂ ಕೂಡ ನನ್ನ ಹತ್ರನೇ ಇರುವಂಥದ್ದು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ತುಂಬಾ ಒಬ್ಬಂಟಿಯಾಗಿದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಲವರ್ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಕೂಡ ಆಗಿರ್ಬೋದು, ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತಾ ಇರ್ಬೋದು ಅವರು, ಒಂದು ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇರ್ಬೋದು, ಅದನ್ನು ಕೂಡ ಬಂದಿದೆ. ಇವಾಗ ನಿಮ್ಮ ಮೇಲೆ ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ನಿಮ್ಮ ಮೇಲೆ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ? ಏನು ಯೋಚನೆ ಮಾಡ್ತಾ ಇದ್ದಾರೆ?
ನಿಮ್ಮನ್ನು ರಾಣಿ ಥರ ನೋಡ್ತಾ ಇದ್ದಾರೆ ಅವರು. ನೀವು ರಾಣಿ, ಅವರು ರಾಜ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ನೀವು ರಿಲೇಷನ್ಶಿಪ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಲವ್ ಆಗಿರ್ಬೋದು, ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಕೂಡ ಆಗಿರ್ಬೋದು. ಅವರು ನೀನೇ ರಾಣಿ ನಾನೇ ರಾಜ ಅನ್ನೋದ್ರ ಬಗ್ಗೆ ತುಂಬಾ ಥಿಂಕ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ರಾಣಿ ಥರ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರು ಯಾರು ಇದರಲ್ಲಿ ಬಾಯ್ಸ್ ನೋಡ್ತಾ ಇದ್ದಾರೆ, ಅವರು ರಾಣಿ ಥರ ಯೋಚನೆ ಮಾಡ್ತಾ ಇರ್ಬೋದು, ನೀನೇ ನನ್ನ ರಾಣಿ ಅಂತ. ಕೆಲವು ಯಾರು ಗರ್ಲ್ಸ್ ನೋಡ್ತಾ ಇದ್ದಾರೆ, ಅವರು ನೀವೇ ನನ್ನ ರಾಜ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ನೋಡೋದಕ್ಕೆ ಬರ್ತಾ ಇರ್ಬೋದು ಅವರು, ನಿಮ್ಮ ನೋಡಬೇಕು ಅಂತಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಹ್ಯಾಂಡ್ ಮೋಸ್ಟ್ಲಿ ನಿಮ್ಮ ಸ್ಟ್ರಾಂಗ್ ಪರ್ಸನ್ ಅವರಾಗಿರ್ಬೋದು ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ ಅವರು. ನೀವು ಒಂದು ಸ್ಟ್ರಾಂಗ್ ಪರ್ಸನ್ ಇದ್ದರೆ, ಒಬ್ಬ ಸ್ಟ್ರಾಂಗ್ ಲೇಡೀಸ್ ಇರ್ಬೋದು, ಒಬ್ಬ ಸ್ಟ್ರಾಂಗ್ ವುಮೆನ್ ಇರ್ಬೋದು, ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ನೀವು ತುಂಬ ನಿಮ್ಮ ಮೇಲೆ ತುಂಬಾ ಕೇರಿಂಗ್ ಮಾಡ್ತಾ ಇದ್ದಾರೆ ಅವರು. ನಿಮ್ಮ ಮೇಲೆ ತುಂಬ ಕೇರಿಂಗ್ ಮಾಡ್ತೀರಾ ಅನ್ನೋದ್ರ ಬಗ್ಗೆನೂ ಕೂಡ ಅವ್ರ ಮೇಲೆ ನಿಮಗೆ ತುಂಬ ಇಷ್ಟ ಆಗಿರ್ಬೋದು. ಸಾರಿ, ಎಮೋಷ್ನಲಿ ಕೂಡ ಅವರು ನಿಮ್ಮನ್ನು ತುಂಬಾ ಇಷ್ಟಪಡ್ತಾರೆ. ನೀವು ಅವರು ತುಂಬ ಸಮಾಧಾನ ಮಾಡುವಂಥದ್ದು ಅವ್ರಿಗೆ ತುಂಬಾ ಇಷ್ಟ ಇರ್ಬೋದು. ಅದಕ್ಕೋಸ್ಕರನೂ ಕೂಡ ಅವರು ನಿಮ್ಮ ಜೊತೆ ಮಾತಾಡೋದಕ್ಕೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಯಾವ ಥರ ಹೋದರೆ ಹೆಂಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮನ್ನು ಹೆಂಗೆ ಮೀಟ್ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ಅವರು. ಕೆಲವರು ಎಲ್ಲ ಏನೂ ಬೇಡ, ಎಲ್ಲನೂ ಬಿಟ್ಟು ಹೋಗ್ಬಿಡೋಣ ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅದರಿಂದ ಐಡಿಯಾನೂ ಕೂಡ ಮಾಡ್ತಾ ಇರ್ಬೋದು. ನಿಮ್ಮನ್ನು ಬಿಟ್ಟು ಹೇಗೆ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಪೇಯ್ನಲ್ಲಿ ಇದ್ದಾರೆ. ಸದ್ಯಕ್ಕೆ ನೀವು ಅವರ ಅವಶ್ಯಕತೆ ಬೇಡ, ನೀವು ಬೇಡ ಅನ್ನೋ ನಿರ್ಧಾರನೂ ಕೂಡ ಅವರು ಮಾಡ್ತಾ ಇರ್ಬೋದು. ತುಂಬ ಅವರಿಂದ ನೀವು ಜಗಳಗಳಾಗಿತ್ತು ಅಂತ ಅನಿಸ್ತಿದೆ. ಅವರು ನೀವು ಜಗಳ ಮಾಡ್ಕೊಂಡಿರ್ಬೋದು, ತುಂಬ ಬೇಜಾರು ಕೂಡ ಮಾಡ್ಕೊಂಡಿರ್ಬೋದು. ಫ್ಯಾಮಿಲಿ ವಿಚಾರವಾಗಿ, ನಿಮ್ಮ ವಿಚಾರವಾಗಿ ಒಂದು ಸ್ವಲ್ಪ ಜಗಳ ಕೂಡ ಆಗಿದೆ. ಫ್ಯಾಮಿಲಿಲೂ ಕೂಡ ಜಗಳಗಳಾಗಿರ್ಬೋದು, ಬೇಡ ಅನ್ನೋ ನಿರ್ಧಾರಗಳನ್ನು ಮಾಡಿರ್ಬೋದು. ಆ ವಿಚಾರವಾಗಿಯೂ ಕೂಡ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ತುಂಬ ಬೇಜಾರಲ್ಲಿ ಇದ್ದಾರೆ, ತುಂಬ ಬರ್ಡನಲ್ಲಿ ಇದ್ದಾರೆ. ಈ ಥರ ಆಗಿ ಮೋಸ್ಟ್ಲಿ ಒಂದು 5 ಮಂತ್ಸ್ ಆಗಿರ್ಬೋದು, ಇಲ್ಲ 10 ಮಂತ್ಸ್ ಕೂಡ ಆಗಿರ್ಬೋದು. ಇದರಿಂದ ತುಂಬ ನೋವನ್ನು ಪಡ್ತಾ ಇದ್ದಾರೆ. ಒಂದು 5 ಮಂತ್ಸ್ ಹಿಂದೆನೂ ಕೂಡ ಜಗಳ ಆಗಿರ್ಬೋದು, ಇಲ್ಲ ಒಂದು 10 ಮಂತ್ಸ್ ಹಿಂದೆನೂ ಕೂಡ ತುಂಬ ಜಗಳಗಳಾಗಿರ್ಬೋದು. ಒಂದು ಏನಂದರೆ ತುಂಬಾ ಜಗಳಗಳಾಗಿ ತುಂಬ ಪೇಯ್ನನ್ನು ತಿಂತಾ ಇದ್ದಾರೆ ಈ ವಿಚಾರವಾಗಿ. ಸ್ವಲ್ಪ ಜನಕ್ಕೆ ತುಂಬ ಕೋಪ ಕೂಡ ಬಂದಿರ್ಬೋದು, ನಿಮ್ಮ ಮೇಲೆ ಕೋಪ ಬಂದಿದೆ, ಜಗಳ ಆಗಿದೆ, ಅದರಿಂದ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ತುಂಬ ಕೋಪ ಮಾಡ್ಕೊಂಡಿದ್ದಾರೆ ನಿಮ್ಮ ಮೇಲೆ ಅವರು. ಜಗಳಗಳಾಗಿರ್ಬೋದು, ಆ ವಿಚಾರವಾಗಿ ತುಂಬ ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಏನೂ ಯೋಚನೆ ಮಾಡಬೇಡಿ, ಮುಂದಕ್ಕೆ ಹೋಗ್ತಾ ಇರಿ ನೀವು. ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ನಿರ್ಧಾರನೂ ಕೂಡ ಮಾಡಿರ್ಬೋದು ಅವರು. ನಿಮ್ಮನ್ನು ಬಿಟ್ಟು ಹೋಗೋದ್ರ ಬಗ್ಗೆನೂ ಕೂಡ ಅವರು ಯೋಚನೆ ಮಾಡಿದ್ದಾರೆ.
ನಿಮ್ಮ ಮೇಲೆ ಅವರು ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಮ ಮೇಲೆ ಅವ್ರಿಗೆ ಏನು ಫೀಲಿಂಗ್ ಇದೆ, ಏನು ಫೀಲಿಂಗ್ ಇದೆ ಅಂತ ನೋಡೋಣ. ನಿಮ್ಮ ಮೇಲೆ ಅವರು ಏನು ಯೋಚನೆನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಲವ್ ನೋಟ್ಸ್ ಏನು ಹೇಳುತ್ತೆ ಅಂತ. ನಿಮ್ಮ ಮೇಲೆ ಏನು ಥಿಂಕ್ ಮಾಡ್ತಾ ಇದ್ದಾರೆ? ಸದ್ಯಕ್ಕೆ ಇಷ್ಟು ತೊಗೊಂಡಿದ್ದೀನಿ, ಇಷ್ಟನ್ನು ತೊಗೊಂಡಿದ್ದೀನಿ. ನಾನು ಮತ್ತೆ ನಿಮ್ಮನ್ನು ಲವ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತಾ? ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಮನ್ನು ಲವ್ ಮಾಡ್ತೀನಿ, ಆದರೆ ನಿಮಗೆ ಇಷ್ಟ ಆಗುತ್ತಾ? ನೀವು ನಮ್ಮನ್ನು ಲವ್ ಮಾಡೋದಕ್ಕೆ ಇಷ್ಟಪಡ್ತೀರಾ? ನಾನು ನಿಮ್ಮನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಕೆಲವರು ಕೇಳ್ತಾ ಇರ್ಬೋದು. ತುಂಬ ನೋವಲ್ಲಿ ಇದ್ದಾರೆ, ಹಿಂದೆಯಿಂದ ತುಂಬ ಅಳ್ತಾ ಇದ್ದಾರೆ ಅವರು. ತುಂಬ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ತುಂಬ ಅಳ್ತಾ ಇದ್ದಾರೆ. ನಿಮಗೆ ಒಂದು ಮೆಸೇಜ್ ಕೂಡ ಅವರು ಮಾಡ್ತಾ ಇಲ್ಲ, ಒಂದು ಮೆಸೇಜ್ ಮಾಡ್ತಾ ಇಲ್ಲ ನಿಮಗೆ. ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ, ನೀವು ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ, ನೀವು ನನ್ನ ಹಾರ್ಟಲ್ಲಿ ಇರ್ತೀರ ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ. ನೀವು ಅವರಿಗೆ ಅವರು ನಿಮಗೆ ತುಂಬ ಸ್ಟ್ರಾಂಗ್ ಪರ್ಸನ್, ನೀವು ಅವರಿಗೆ ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ, ಅದರಿಂದನೂ ಕೂಡ ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗದೇನೆ ಇರ್ಬೋದು. ಕೆಲವ್ರಿಗೆ I hate you ಅಂತಲೂ ಹೇಳ್ತಾ ಇದ್ದಾರೆ. ಯಾರು ತುಂಬ ಅವರಿಗೆ ನೋವು ಮಾಡಿದ್ದೀರಾ ಅವರು ಕೂಡ I hate you ಅಂತ ಹೇಳ್ತಾ ಇರ್ಬೋದು. ನಿಮಗೆ ಒಬ್ಬರು ಕಾಲ್ ಕೂಡ ಮಾಡ್ತಾ ಇಲ್ಲ ನಿಮಗೆ ಅವರು, ಅದರಿಂದನೂ ಕೂಡ ಕೆಲವ್ರಿಗೆ ಬೇಜಾರಾಗಿರ್ಬೋದು ಕಾಲ್ ಮಾಡ್ತಾ ಇಲ್ಲ ಅಂತ. ತುಂಬ ಕ್ಯೂಟ್ ಆಗಿದ್ದೀರಾ ನೀವು ಅಂತ ಕೆಲವರು ಹೇಳ್ತಾ ಇದ್ದಾರೆ. ನೀವು ಅವರ ಕ್ವೀನ್ ಅಂತೆ, ಕ್ವೀನ್ ಆಗಿ ಇರ್ತೀರಾ ನೀವು, ಅವ್ರ ಮನಸ್ಸಲ್ಲಿ ಯಾವಾಗಲೂ ನೀವು ಕ್ವೀನ್ ಥರನೇ ಇರ್ತೀರಾ ಅಂತ ಕೂಡ ಹೇಳ್ತಾ ಇದ್ದಾರೆ. I love you ಅಂತ ಹೇಳ್ತಾ ಇದ್ದಾರೆ. ಮತ್ತು ಟೀಸಿಂಗ್ ಕೂಡ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ ಅವರು. ಗುಡ್ ಹಾರ್ಟ್, ನಿಮ್ಮನ್ನು ಇಷ್ಟಪಡುವಂಥವ್ರು ಕೆಲವರಲ್ಲಿ ಗುಡ್ ಹಾರ್ಟ್, ತುಂಬ ಒಳ್ಳೆಯವ್ರು ಕೂಡ ಇದ್ದಾರೆ ಅಂತ ಕೂಡ ಬಂದಿದೆ. ತುಂಬ ಜನ ನೋವಲ್ಲಿ ಇದ್ದೀರಾ, ತುಂಬ ಜನ ನಿಮ್ಮನ್ನು ಬಿಟ್ಟು ನೋವು ತಿಂತಾ ಇದ್ದಾರೆ. ನಿಮ್ಮ ಮುಂದೆನೂ ಹಿಂದೆ ಕೂಡ ತುಂಬ ಪೇಯ್ನನ್ನು ತಿಂತಾ ಇದ್ದಾರೆ. ಒಬ್ಬ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಅವರು ಸ್ಟ್ರಾಂಗ್ ಪರ್ಸನ್ ಕೂಡ ಅಂತ ಅಂದ್ಕೊಂಡಿರ್ಬೋದು, ಅದಕ್ಕಾಗಿಯೇ ಕೂಡ ಅವರು ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಿದೆ. ನೀವು ಯಾವಾಗಲೂ ಅವ್ರಿಗೆ ಕ್ವೀನ್ ಕಿಂಗ್ ಆಗಿರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ, ನೀವು ಅವ್ರಿಗೆ ಯಾವಾಗಲೂ ಕ್ವೀನ್ ಥರನೇ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ಬಂದಿದೆ.
ಇದು ಅವರಿಗೆ, ಇದು ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ. ತುಂಬ ಏನೋ ತುಂಬಾ ನಿಮ್ಮ ಹತ್ರ ಹೇಳ್ಕೊಳ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಯೋಚನೆ ಇರ್ಬೋದು. ತುಂಬ ಕನ್ಫ್ಯೂಷನ್ಸ್ ಇದ್ದೀರಾ. ತುಂಬಾ ಮ್ಯೂಸಿಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಏನೋ ಒಂದು ಸಡನ್ನಾಗಿ ಚೇಂಜಸ್ ಕೂಡ ಬರ್ತಾ ಇದೆ ನಿಮ್ಮ ಜೀವನಕ್ಕೆ. ಈ ಹುಣ್ಣಿಮೆ ಕಳೆದ ನಂತರ ಒಂದು ಚೇಂಜಸನ್ನು ಕಾಣ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಕೂಡ ಬರ್ತಾ ಇದೆ. ಯಾವುದೋ ಒಂದು ಶಕ್ತಿ ನಿಮ್ಮನ್ನು ಕಾಪಾಡ್ತಾ ಇರ್ಬೋದು ಅಂತಲೂ ಕೂಡ ಬರ್ತಿದೆ. ಅವ್ರು ಮನಸ್ಫೂರ್ತಿಯಾಗಿ ನಿಮ್ಮ ಹತ್ರ ಏನೂ ಹೇಳ್ಕೊಳ್ತಾ ಇಲ್ಲ. ಯಾರ ಹತ್ರನೂ ಟೋಪಿ ಹಾಕಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ನಂಬಿರುವಂಥ ದೇವರು ನಿಮ್ಮನ್ನು ಕೈ ಹಿಡಿತಾ ಇದೆ ಅಂತ ಕೂಡ ಬಂದಿದೆ. ಅವರು ಕೂಡ ನಿಮ್ಮನ್ನು ಇದಕ್ಕೆಲ್ಲ ಕಾರಣ ಮೋಸ್ಟ್ಲಿ ನೀವು ಅಂದ್ಕೊಂಡಿರುವಂಥದ್ದು ಯಾರೋ ನಿಮಗೆ ಸಂದೇಶನ ಅವ್ರ ಕಡೆಯಿಂದ ನಿಮಗೆ ಸಾರಿ, ಅವ್ರ ಕಡೆಯಿಂದ ನಿಮ್ಗೆ ಏನೋ ಸಂದೇಶ ಬರಲಿದೆ. ನಿಮ್ಮನ್ನು ಒಂದು ಏನದು ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಕೂಡ ಅನ್ನಿಸ್ತಿದೆ. ಕಟ್ಟಾಕಿರ್ಬೋದು ನಿಮ್ಮನ್ನು ಅವರು ನಿಮ್ಮ ಹತ್ರ ಬರ್ದೇ ಇರೋ ರೀತಿಯಲ್ಲಿ ಯಾರು ಅವರನ್ನು ಕಟ್ಟಾಕಿ ಇದ್ದಾರೆ. ಒಂದು ದೇವ ಅಂದರೆ ಯಾವ ರೀತಿ ಹೇಳಬೇಕು ಅಂದರೆ, ದೇವರ ಹತ್ರ ಹೋಗಿ ಅವರನ್ನು ಕಟ್ಟಾಕಿರ್ಬೋದು. ಒಂದು ಬ್ಲ್ಯಾಕ್ ಮ್ಯಾಜಿಕ್ ರೂಪದಲ್ಲಿ ಕೂಡ ಅವರನ್ನು ನಿಮ್ಮನ್ನು ಕಟ್ಟಾಕಿರ್ಬೋದು. ಆದರೆ ನೀವು ತುಂಬಾ ಥಿಂಕ್ ಮಾಡ್ತಾ ಇದ್ದೀರಾ. ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಅವರು ತುಂಬಾ ದೂರ ಆಗ್ಬಿಡ್ತಾರೇನೋ ಅನ್ನೋದ್ರ ಕಡೆ ಅವರು ಗಮನನ ಕೊಡ್ತಾ ಇದ್ದಾರೆ. ಅದರಿಂದನೂ ಕೂಡ ಅವರು ಯಾವ ಸ್ಥಿತಿಗೆ ಹೋಗಿದ್ದಾರೆ ಅಂದರೆ, ನೀವಿಲ್ಲ ಅಂದರೆ ಅವರು ಬದುಕಲ್ಲ ಅನ್ನೋ ಭ್ರಮೆಯಲ್ಲಿ ತುಂಬಾ ಇದ್ದಾರೆ. ನಾನು ಬದುಕಲ್ಲ ಅಂತ ಕೂಡ ಇದ್ದಾರೆ. ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ ನಿಮ್ಮ ಪರ್ಸನ್ಗೆ. ಆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿಸ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ಒಂದು ಸ್ವಲ್ಪ ದೇವರ ಹತ್ರನೂ ಕೂಡ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ಅವರು ತುಂಬಾ ನಿಮ್ಮಿಂದ ದೂರ ಇರ್ಬೋದು. ಆ ವಿಷಯಗಳು ನಿಮಗೆ ಗೊತ್ತಾಗಲ್ದೇನೂ ಕೂಡ ಇರ್ಬೋದು. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ಅವರು. ಅವರು ಕೂಡ ಮಿಸ್ ಮಾಡ್ಕೋತಾ ಇದ್ದಾರೆ. ಅವ್ರ ಕಡೆಯಿಂದ ನಿಮಗೆ ಏನೋ ಒಂದು ಸಂದೇಶನ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಸದ್ಯದಲ್ಲಿ ಕಳಿಸ್ತಾರೆ. ಅದ್ರ ಬಗ್ಗೆನೂ ಕೂಡ ನೀವು ತಿಳ್ಕೊಳ್ಳಿ. ಬಂದು ಕೆಲವ್ರಿಗೆ ಒಂದು ಬ್ಯಾಡ್ ಆಗಿರುವಂಥದ್ದು ಸುದ್ದಿನೂ ಕೂಡ ಕೇಳ್ಬೋದು ಸದ್ಯದಲ್ಲಿ. ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ನ ರಿಮೂವ್ ಮಾಡ್ಕೊಂಡಿದ್ದಲ್ಲಿ ನಿಮ್ಮ ಮಧ್ಯೆ ಅವರ ಮಧ್ಯೆ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ನಿಮ್ಮ ಪಾರ್ಟ್ನರ್, ನಿಮ್ಮ ಲವ್, ನಿಮ್ಮ ರಿಲೇಷನ್ಶಿಪ್ ದೂರ ಇರ್ಬೋದು ಕೆಲವರಿಗೆ. ಮತ್ತು ಇದರಿಂದ ಹೊರಗಡೆ ಬರೋದು ಹೆಂಗೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಕೂಡ ಬಂದಿದೆ.
ತುಂಬ ನಿಧಾನ ಕೂಡ ಆಗ್ಬೋದು. ನೀವು ಮತ್ತು ನಿಮ್ಮ ಪಾರ್ಟ್ನರ್ ಒಂದಾಗೋದಕ್ಕೆ ಒಂದು ಸ್ವಲ್ಪ ನಿಧಾನ ಕೂಡ ಆಗ್ಬೋದು. ಒಂದು ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಬೇಕಾಗಿದೆ. ದುಡ್ಡನ್ನು ಖರ್ಚು ಮಾಡಿ ಎಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅದನ್ನು ತೆಗೆಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತಲೂ ಕೂಡ ಬಂದಿದೆ. ಅದರಿಂದ ಹೊರಗಡೆ ಬನ್ನಿ, ಇಲ್ಲ ಅಂದರೆ ಒಂದು ಪ್ರಾಣಾಪಾಯ ಆಗುವಂಥ ಸಾಧ್ಯತೆ ಕೂಡ ಇರ್ಬೋದು. ಅದರಿಂದ ಕೂಡ ಹೊರಗಡೆ ಬನ್ನಿ ಅಂತಲೂ ಕೂಡ ಬಂದಿದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. The magician 111 ಟ್ಯಾರೋಟ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಲವ್ ರೀಡಿಂಗ್ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much.